ಲೋಕದಲ್ಲಿ ಜನಜನಿತವಾಗಿ ಜನ ಲೋಕ, ಜಾನಪದ ಲೋಕ ಪ್ರತಿಯೊಬ್ಬರೂ ಕೂಡ ಹೇಳ್ತಿರ್ತಕ್ಕಂಥ ಹೆಸರು ಜಕಣಾಚಾರ್ಯ ಮತ್ತು ಡಂಕಣ ಅಂತೇಳಿ ಅವರ ಹೆಸರನ್ನು ಹೇಳ್ತಾ ಇದ್ದಾರೆ.
ಹ್ಮ್ ಹೌದು.
ಆಮೇಲೆ ನಮ್ಮ ಕರ್ನಾಟಕ ಹೊಯ್ಸಳ ಶೈಲಿಯ ದೇವಾಲಯಗಳೆಲ್ಲ ಎಲ್ಲವನ್ನೂ ಅವರೇ ಮಾಡಿದರು ಅಂತ ಜನ ಹೇಳ್ತಾ ಇದ್ದಾರೆ. ಒಬ್ಬದೇ ವ್ಯಕ್ತಿ ಅಷ್ಟೊಂದು ಕೆಲಸಗಳನ್ನ ಮಾಡ್ಲಿಕ್ಕೆ ಸಾಧ್ಯವಾಗಿಲ್ಲ. ಒಂದು ಇದು ಆ ಗುರುವಿಗೆ ಸಲ್ಲಿಸಿರ್ತಕ್ಕಂಥ ಗೌರವ.
ಗೌರವ, ಎಕ್ಸಾಕ್ಟ್ಲಿ. ಹೌದು
ಹಿಂದೆ ಬಂದಂತಹ ಶಿಷ್ಯರು ಏನಿದ್ದಾರೆ ಇವತ್ತು ಸಹಿತ ಒಂದು ಹೊಯ್ಸಳ ಶೈಲಿಯ ಅದಕ್ಕೆ ಒಂದು ತೊಂಬತ್ತು ಭಾಗ ಆ ಕೆಲಸವನ್ನು ಮಾಡಿ ಇದು ಜಕಣಾಚಾರ್ಯ ಕೆಲಸ ಅಂದ್ಬಿಡ್ತಾರೆ. ಯಾವುದನ್ನ ಇವತ್ತು ಅದು ಆ ಗೌರವ ಅದು ಅಲ್ಲಿಗೆ ಹೋಗ್ತದೆ, ಅದು ತರುತ್ತೆ,
ಹೌದು. ಎಲ್ಲ ಗುರುವಿಗೆ ಗುರುವಿಗೆ ಸಮರ್ಪಣೆ ಮಾಡ್ ಮಾಡುವಂತ ಒಂದು ಮನೋಭಾವ.
ಅದು ಅದೊಂದು ಅದೊಂದು ಗೌರವ. ಅದು ಜಕಣಾಚಾರ್ಯರ ಒಂದು ಹೆಸರು ಹೇಳ್ತಕ್ಕಂಥ ಒಂದು ಪರಂಪರೆ ಏನಿದೆ ಅದು ಒಂದು ಪ್ರಾಕಾರ, ಅದೊಂದು ಶೈಲಿ, ಅದೊಂದು ಅರ್ಪಣೆ.
ಹೌದು. ಗುರುವಿಗೆ ಕೊಡ್ತಕ್ಕಂಥ ಒಂದು ಅರ್ಪಣೆ, ಗುರು ಅರ್ಪಣೆ. ಹೌದು.
ಅಂಥವ್ರ ಬಗ್ಗೆ ಇದು ಒಂದು ಒಂದು ಕವನ ಸರ್, ದಯವಿಟ್ಟು ಕೇಳಿ. ಆಚಾರ್ಯ ಜಕ್ಕಣ ಮತ್ತು ಡಂಕಣರ ಸ್ಮರಣೆ. ಭರತ ಭೂಮಿಯೊಳರಳಿ ಶೋಭಿಸುತ್ತಿರುವ ಹೊಯ್ಸಳ ಶಿಲ್ಪಕಲೆಗೆ ಅಚ್ಚರಿಯ ಸ್ಪರ್ಶವನಿತ್ತ ಮಹದಾಚಾರ್ಯ ಜಕ್ಕಣರೇ ಮತ್ತು ಡಂಕಣರೇ.
ಹ್ಮ್
ಮೆರವ ಸಾವಿರದೆಲ್ಲ ಗುಡಿಗೋಪುರಗಳೊಳ ಸಂಭ್ರಮವ ಸಂಭ್ರಮವ ನುಳಿಯಳು ಕೊರೆದು ತೋರ್ದ ಪರಂಪರೆಗೆ ಆದ್ಯರಾದವರೇ, ಆರಾಧ್ಯರಾದವರೇ.
ಹ್ಮ್
ನಿಮ್ಮ ಕಾಲದಲ್ಲೆನಿತು ಶಿಷ್ಯರು ಹೆಮ್ಮೆಯಿಂದಲೇ ಹುಟ್ಟಿ ಬೆಳೆದರು.
ಹ್ಮ್
ನಮ್ಮ ಗುಡಿಗೋಪುರಗಳನ್ನು ನಿರ್ಮಿಸಲು ಪಣತೊಟ್ಟು ಒಮ್ಮತದೆ ಕರಿ ಕಲ್ಲ ನುಳಿ ಇಂ ಚಿಮ್ಮಿಸುತ ಸೌಂದರ್ಯ ಸೀಮೆಯೊಳೆಮ್ಮ ಬದುಕಿಗೆ ಉಸಿರಿನ ಉಸಿರ ನೆರೆದರು ಚೆಲುವ ನುಳಿಗೊಟ್ಟು.
ಹ್ಮ್
ಕಣ್ಣುಗಳು ಸವಿವೆಲ್ಲ ಅಂದವ ಬಣ್ಣಿಸಲು ಕೈಲಾಗದೀ ಜನ, ಕಣ್ಣುಗಳು ಸವಿವೆಲ್ಲ ಅಂದವ ಬಣ್ಣಿಸಲು ಕೈಲಾಗದೀ ಜನ, ಸಣ್ಣ ಮನಸ್ಸಿನೊಳುಸುರುವರು ನೀವಿರಲೇ ಇಲ್ಲೆಂದು.
ಹ್ಮ್ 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 ಆಹಾ. ಇವತ್ತಿನ ಇದು ಬಹಳ ಒಳ್ಳೆಯ ವಿಚಾರ ಇದು.
ಮಣ್ಣಿನೊಳಗಿನ ಸತ್ಯ. ಹಾ
ಇವತ್ತಿನ ದಿನ ಯಾರು ಜಕಣಾಚಾರ್ಯ ಐತಿಹಾಸಿಕ ವ್ಯಕ್ತಿ ಅಂತ ಯಾರು ಮಾತಾಡ್ತಾ ಇದ್ರು ಅವ್ರದ್ದು ಒಂದು ಆನ್ಸರ್ ಆಗ್ಬೇಕಿದು.
ಹೌದು,
ಹೌದು ಹೌದು. ಹ್ಮ್
ಕಣ್ಣುಗಳು ಸವಿವೆಲ್ಲ ಅಂದವ ಬಣ್ಣಿಸಲು ಕೈಲಾಗದೀ ಜನ, ಸಣ್ಣ ಮನಸ್ಸಿನೊಳುಸುರುವರು ನೀವಿರಲಿ ಇಲ್ಲೆಂದು.
ಹಾ
ಮಣ್ಣಿನೊಳಗಿನ ಸತ್ಯವನ್ನು ಸವಿದುಣ್ಣದಿಹ ಈ ಹೀನ ಮನುಜರ ಕಣ್ಣು ತೆರೆಯಿಸದೇನು ನಿಮ್ಮಯ ಹೆಸರಿನಮೃತವು.
ಹ್ಮ್ ಕರೆಕ್ಟ್.
ವಂಚಿಸಿದ ಇತಿಹಾಸವಿಲ್ಲಿದೆ, ಮಿಂಚು ಪ್ರತಿಭೆಯು ದಾಖಲಾಗದೆ ಸಂಚಿನೊಳು ಸಂಕುಚಿತ ಮತಿಗಳೇ ಮೆರೆದು ಹೋದವರು.
ಹ್ಮ್ ಹ್ಮ್ ಬಹಳ ಒಳ್ಳೆಯ ವಿಚಾರ ಇದು.
ಹ್ಮ್
ವಂಚಕರು ಹೊಗಳಿದರು ಶಿಲ್ಪವ, ವಂಚಕರು ಹೊಗಳಿದರು ಶಿಲ್ಪವ, ವಂಚಿಸಿಟ್ಟರು ಮೂಲ ಶಿಲ್ಪಿಯ, ಹಂಚಿ ಹರಡಲೇ ಇಲ್ಲ ನಿಮ್ಮಯ ಹೆಸರ ಶಾಸನದಿ.
ಹ್ಮ್ ಶಿಲ್ಪ. ಕರೆಕ್ಟ್. ಹೌದು, ಕರೆಕ್ಟ್. ಬಹಳ.
ಸ್ಮಾರಕಗಳಿವೆ ಜೀವಜಂತಿಗೆ, ಸ್ಮಾರಕಗಳಿವೆ ಜೀವಜಂತಿಗೆ, ನೂರು ಶಾಸನ ದತ್ತಿದಾನಕ್ಕೆ ಸಾರಲೇನಿದೆ ಶಿಲ್ಪಕಲೆಗಿಂಬಾದ ಶಕ್ತಿಯೇನು?
ಹ್ಮ್ ಹ್ಮ್ ಹ್ಮ್
ಊರ ಜನರುಸಿರಾದ ಜನಪದ ಸಾರ ಜಂಗಮ ಕತೆಗಳಲ್ಲಿ ಸುವಿಹಾರಿ ರೂಪದಿ ನಿಮ್ಮ ಹೆಸರದು ಉಳಿದು ಬಂತೇನು?
ಹ್ಮ್ ಹೌದು ಹೌದು ಹೌದು.
ಜನಪದರು ಹೇಳ್ತಕ್ಕಂಥ ಮಾತಿನಲ್ಲಿ ಅರಸರುಂಬಳಿಯುಂಡು ಬೆಳೆದರು, ಅರಸರುಂಬಳಿಯುಂಡು ಬೆಳೆದರು, ಮರೆತರಯ್ಯೋ ರತ್ನಗಂಬಳಿ ಗೊರಕೆಯಲಿ ಮೈ ಚೆಲ್ಲಿ ಶಿಲ್ಪಿಗಳನ್ನು ಅಲಕ್ಷಿಸುತ್ತ.
ಹ್ಮ್ ಬೆಳೆದರು. ಹಾ ಹಾ ಕರೆಕ್ಟ್. ಹೌದು ಹೌದು.
ಅರಸರುಂಬಳಿಯುಂಡು ಬೆಳೆದರು ಮರೆತರಯ್ಯೋ ರತ್ನಗಂಬಳಿ ಗೊರಕೆಯಲಿ ಮೈ ಚೆಲ್ಲಿ ಶಿಲ್ಪಿಗಳನ್ನು ಅಲಕ್ಷಿಸುತ್ತ.
ಗಂಬಳಿ. ಹ್ಮ್
ವರುಷ ವರುಷಗಳುರುಳಿದರು ಈ ದೊರೆಗಳಾರನು ಪರೆಯಲಿಲ್ಲವೋ, ಮರಣಿಸಿದರೆಡಬಿಡದೆ ದುಡಿದ ಕಲಾವಿದರು ಎಲ್ಲಿ?
ಹ್ಮ್ ಹ್ಮ್
ಕುಸುರಿ ಕೆಲಸಕ್ಕೆ ಕಸುವನೀಯುತ ಉಸಿರು ತೆತ್ತವರೆನಿತೋ ಜನರೈ, ಹೆಸರ ಸ್ಮರಿಸದೆ ಹೋದರೈ ಇತಿಹಾಸ ಒಸೆದವರು, ಹೆಸರ ಸ್ಮರಿಸದೆ ಹೋದರೈ ಇತಿಹಾಸ ಒಸೆದವರು.
ಹ್ಮ್ ಹ್ಮ್ ಕರೆಕ್ಟ್. ಹ್ಮ್ ಹ್ಮ್
ವಸತನಿತ್ತವರು ಇವರು ಬದುಕಿಗೆ, ಹಸಿದುಕೊಂಡೆಡಬಿಡದೆ ದುಡಿದರು, ಕುಸಿದು ಹೋದವರಿವರು ದೊರೆಗಳ ಬರಡು ಹೊಗಳಿಕೆಗೆ.
ಹ್ಮ್ ಹ್ಮ್ ಹ್ಮ್
ಅಮರರಾದಿರಿ ನೀವು ಸರ್ವೋತ್ತಮರೇ, ಜಕ್ಕಣ ಡಂಕಣರೇ, ಸಂಭ್ರಮದ ಕೃತಿಗಳನ್ನು ಅರಳಿಸಿಟ್ಟಿರಿ ಶಿಲ್ಪಕರ್ಮದಲ್ಲಿ.
ಹ್ಮ್ ಹ್ಮ್ ಹ್ಮ್
ಗಮನಿಸದೆ ಹಡಕೀರ್ತಿ ಗೌರವ ಅಮಲಿನೆಲ್ಲಾ ಬಿರುದು ಬಾವಲಿ, ಅಮರಿಕೊಳ್ಳದೆ ಬಾಳಿದಿರಿ ನೀ ವಿಶ್ವಮಾನ್ಯರಲು.
ಹ್ಮ್
ಕಲೆಯೋ ಕಡಲಂತಿಹುದು, ಕಲೆಯೋ ಕಡಲಂತಿಹುದು, ಶಿಲ್ಪಿಗೆ ಒಲಿದು ಬಂದಿಹುದು ಒಂದೇ ಹನಿಯೈ.
ಹ್ಮ್
ಸಲಹಿರೈ ಆಚಾರ್ಯ ಆಚಾರ್ಯರೇ ಕುಲ ಬಂಧು ಬಾಂಧವರ, ಹಳೆಯ ಬೀಡಿಗೆ ಹೊಸತ ನೀಡುತ್ತ ಕಲೆಗೆ ಗೌರವ ತಂದು ಕೊಟ್ಟಿರಿ.
ಹ್ಮ್ ಹ್ಮ್
ಹಳೆಯ ಬೀಡಿಗೆ ಹೊಸತ ನೀಡುತ್ತ ಕಲೆಗೆ ಗೌರವ ತಂದು ಕೊಟ್ಟಿರಿ.
ಹ್ಮ್
ಶಿಲೆಯೊಳರಳಿದ ಬಾಲಕಿಗೆ ಬೇಲೂರ ನೀಡಿದಿರಿ.
ಹ್ಮ್
ಜಕ್ಕಣರ ಕುಲದವರು ನಾವೆಂದು ಉಕ್ಕಿ ಬೀಗುವ ನಮ್ಮ ಜನರಿದೋ ಹೆಕ್ಕಿ ಬರೆದುದೇನು ನಮ್ಮವರು ನಿಮ್ಮಯ ಹೆಗ್ಗಳಿಕೆ ಕುರಿತು.
ಹ್ಮ್ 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 ಹೌದು. ಹ್ಮ್
ಸೊಕ್ಕಿ ಹೋದರು ಹಿರಿಮೆಯರಿಯದೆ, ಸಿಕ್ಕಿದುಳಿ ಚಾಣಗಳ ಬಳಸದೆ, ಮಿಕ್ಕಿ ಹೋದರು ಸಂಕುಚಿತದ ಅಪಚಾರ ಕಾರ್ಯದಲ್ಲಿ.
ಹ್ಮ್ ಹ್ಮ್
ನಿಮ್ಮ ಕರಕುಶಲತೆಯ ತೃಣವದು ನಮ್ಮ ರಕ್ತದಿ ಹರಿದು ಬಂದಿತೋ, ಹೆಮ್ಮೆಯಲ್ಲಿ ನಾವು ಉಳಿದು ಬಂದವು ಕೃಪೆಯ ತೋರಮೆಗೆ.
ಹ್ಮ್ ಹ್ಮ್ ಕರೆಕ್ಟ್.
ನಿಮ್ಮ ಕೃತಿಗಳ ತಿರುಳ ನರಿಯಲು ನಮ್ಮ ಮಾನವ ಜನ್ಮ ಸಾಲದು, ನಿಮ್ಮ ಕೃತಿಗಳ ತಿರುಳ ನರಿಯಲು ನಮ್ಮ ಮಾನವ ಜನ್ಮ ಸಾಲದು, ಒಮ್ಮನದಿ ನಿಮಗೆರಗಿ ಬಾಗುವೆ ಹರಸಿರೀ ಕುಲವ.
ಹೌದು. ಕರೆಕ್ಟ್. ಮಾನವ ಜನ್ಮ ಸಾಲದು. ವಾ ವಾ ವಾ,
ಎನಿತ ಸಾವಿರ ಶಿಷ್ಯರೆಲ್ಲರೂ ಎನಿತ ಸಾವಿರ ಶಿಷ್ಯರೆಲ್ಲರೂ ಮನದಿ ಮೂಡಿದ ಮೂರ್ತ ಕೃತಿ ದರ್ಶವನುಳಿ ಚಾಣಗಳೊಳಿಟ್ಟರು ನಿಮ್ಮ ಕಾಣಿಕೆಗೆ.
ಎಲ್ಲರೂ ಹ್ಮ್ ಹ್ಮ್
ಜನಮನಕ್ಕೆ ಬೆಳಕಾದ ಮಲ್ಲೋಜನ ಮಕರ ತೋರಣದ ಶಿಲ್ಪಕ್ಕೆ ಮನವ ತೂಗಿದರೆನಿತು ಜನರ ಹಳೆಯ ಬೀಡಿನಲ್ಲಿ.
ಹಾ ಹ್ಮ್
ದ್ವಾರಪಾಲಕ ನೋರ್ವ ಧರಿಸಿಹ ನೂರು ಒಡವೆಗಳಾವುವೆನೆ ಪರಿ, ದ್ವಾರಪಾಲಕ ನೋರ್ವ ಧರಿಸಿಹ ನೂರು ಒಡವೆಗಳಾವುವೆನೆ ಪರಿಹಾರ ಸೂಚಿಸಲೆಮಗೆ ಸಾಧ್ಯವೇ ನಮ್ಮ ಬಡಮತಿಗೆ.
ಹ್ಮ್ ಕರೆಕ್ಟ್.
ಆ ದ್ವಾರಪಾಲಕ ಹಾಕೊಂಡಿರ್ತಕ್ಕಂಥ ಆಭರಣಗಳನ್ನು ವರ್ಣಿಸ್ಲಿಕ್ಕೆ ನಮ್ಮಲ್ಲಿ ಶಬ್ದ ಸಂಪತ್ತಿದೆಯಾ?
ಅದಕ್ಕೆ ವಿಶೇಷ ಮಾಡ್ಲಿಕ್ಕಾಗುತ್ತಾ? Correct correct. ಹ್ಮ್
ನೂರು ಒಡವೆಗಳಾವುವೆನೆ ಪರಿಹಾರ ಸೂಚಿಸಲೆಮಗೆ ಸಾಧ್ಯವೇ ನಮ್ಮ ಬಡಮತಿಗೆ.
ಹ್ಮ್
ಚಾರು ರೂಪದ ಮದನಿಕೆಯರ ಏರು ಜೌವನ ಮಂದಹಾಸಕ್ಕೆ ಮಾರು ಹೋಗದ ಮನುಜರಿಹರೇನಿಲ್ಲಿ ಜಗದೊಳಗೆ. ಉಳಿಯ ಮನೆಯಿಂದುದಿಸಿ ಬಂದಿಹ ಲಲಿತ ಲತೆ ಮದನಿಕೆಯರೇ, ನಿಮ್ಮಲವು ಶಿಲೆಯಿಂದರಳಿ ಬಂದಿಹುದೆಷ್ಟು ಸೊಗಸಿಹುದು. ಸೊಲುವ ಎಲ್ಲ ಕಾಲದಲ್ಲಿ ಸತ್ಕಲೆಯ ರೂಪದಲ್ಲಿ ಅಂದವಿದು, ತಂಬೆಳಕಿನಾನಂದದೊಳಗಿರುವುದು ನಿತ್ಯ ಸತ್ಯವು ಕಾಣ್. ಓಗುರುವೆ ಆಚಾರ್ಯ ಜಕ್ಕಣರಾಗಮಿಸಿರನ್ನದೆಯ ತೋಟಕ್ಕೆ, ತೂಗು ತೊಟ್ಟಿಲೊಳಾಡ ಬಂದಿರಿ ಶಿಲ್ಪಕಲೆ ಹರಸಿ.
ಹ್ಮ್
ಬೀಗುವು ಉಳಿ ಚಾಣಗಳು ಸಂಯೋಗವಾಗಲು ನಿಮ್ಮ ಹೆಸರಿನ ಯೋಗ ಮುದ್ರೆಯ ಮೂಡಿಸಿಹ ನಿಜ ದಿವ್ಯ ದರ್ಶನದಿ.
ಹ್ಮ್
ಆಮೇಲೆ ಅವ್ರ ಮಕ್ಕಳ್ಯಾರು, ಅವ್ರ ವಂಶದವ್ರು ಯಾರಿದ್ದಾರೆ ಅಂತ ಪ್ರಶ್ನೆ ಕೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಇವತ್ತ್ಯಾರು ಯಾರು ನಿಮ್ಮಯ ಹೆಸರನ್ನುಲಿವರೋ, ಯಾರು ನಿಮ್ಮಯ ಹೆಸರನ್ನುಲಿವರೋ, ಯಾರು ನಿಮಗೆ ಅಪಚಾರ ಸಹಿಸರೋ, ಯಾರು ಪುಳಕಿತರಾಗಿ ನಡೆವರೋ ಅವರೇ ಪುತ್ರರು ಸಾಯಿ.
ಹ್ಮ್ ಹ್ಮ್ ಕರೆಕ್ಟ್, ಹೌದು ಮತ್ತೆ. ಹ್ಮ್
ಯಾರು ನಿಮ್ಮಯ ಕಲೆಯ ತುಣುಕನು ದಾರಿಯುದ್ದಕ್ಕೂ ಹೊತ್ತು ಒಯ್ಯುವರು, ದಾರಿಯುದ್ದಕ್ಕೂ ಹೊತ್ತು ಮೆರೆವರು, ಊರಿಗಾಶ್ರಯವಾಗಿ ಬೆಳೆವರು ಅವರೇ ಪೌತ್ರರು ಸೈ.
ಹ್ಮ್ ಹ್ಮ್ ಒಳ್ಳೆ ಒಳ್ಳೆ ವಿಚಾರ ಇದು. ಇದು ಈ ಕವನ ಇಲ್ಲಿಗೆ ಮುಗೀತಾ ಸರ್ ಹೇಗೆ ಇನ್ನು ಇದ್ದದ್ದು ಇದನ್ನ ಕಂಡೀಷನ್ ಹೇಗಿದೆ?
ಯಾವುದು
ಈಗ ಜಕಣಾಚಾರ್ಯ ಬಗ್ಗೆ ಬರ್ದಿರೋದೇ ಇಲ್ಲಿ ಮುಗೀತಾ ಅಥವಾ ಹೇಗೆ?
ಇದಿಲ್ಲಿ ಮುಗೀತು, ಇದಿಲ್ಲಿ ಮುಗೀತು. ಆದ್ರೆ ಏನಾಯ್ತು ಅಂದರೆ ಕೊನೆ ಕೊನೆಗೆ ಮರೆತು ಹೋದರೂ ನಿಮ್ಮ ಹೆಸರನ್ನು ಸ್ಮರಿಸುತ್ತಿದೆ ಸರಕಾರವಿಂದು, ವರ್ಷದೊಸಲಲ್ಲಿ ನಿಮ್ಮ ಹೆಸರಿಗೆ ಕಾಣಿಕೆ ಏನಿತ್ತು.
ಹಿಂಗ್ ಮಾಡೋಣ ಇದನ್ನ. ಹ್ಮ್ ಹ್ಮ್ ಹ್ಮ್
ಜಕಣಾಚಾರ್ಯ ಸಂಸ್ಮರಣಾ ದಿನಾಚರಣೆ ಮಾಡ್ತಿದ್ದಾರಲ್ಲ ಅದು.
ಮಾಡ್ತಾರೆ, ಹೌದು ಹೌದು.
ಮರೆತು ಹೋದರೂ ನಿಮ್ಮ ಹೆಸರದು ಸ್ಮರಿಸುತ್ತಿದೆ ಸರಕಾರವಿಂದು, ವರ್ಷದೊಸಲಲ್ಲಿ ನಿಮ್ಮ ನೆನಪಿಗೆ ಕಾಣಿಕೆ ಏನಿತ್ತು.
ಹ್ಮ್ ಹ್ಮ್ ಹ್ಮ್
ಅರಮನೆಗಳಂದಳಿದು ಹೋದವು, ಗುರುಮನೆಗಳಿಂದಿಳಿದು ಹೋದವು, ಹೊರಗುರುವೆ ನಿಮ್ಮಾಸರಿಗೆಲಿ ಶಿಲ್ಪಕುಲ ಧನ್ಯ, ಶಿಲ್ಪಿಕುಲ ಧನ್ಯ.
ಹ್ಮ್
ಹೀಗೆ ಧನ್ಯವಾದ.
ಅದೇ ಅದೇ.
ಈ ನಮ್ಮ ಜಕಣಾಚಾರ್ಯರ ಸಂಸ್ಮರಣಾ ದಿನ ಆಚರಿಸಿ ಆಗಿದೆ ಈಗ.
ಹೌದು.
ಆ ಈ ನಿಟ್ಟಿನಲ್ಲಿ ಈ- ಇವತ್ತಿನ ದಿನ ಈ ಕಾವ್ಯ ವಾಚನವನ್ನ ಆ ಸಂಸ್ಮರಣೆ ದಿನದ ಒಂದು ಪ್ರೇರಣೆಯನ್ನ ಪಡೆದು ಈ ವಾಚನವನ್ನ ಮಾಡಿ ಈ ಒಂದು ಸಂವಾದವನ್ನ ನಮ್ಮ ಆ ಚಿಕ್ಕಮಗಳೂರಿನ ಆ, ಜಯಣ್ಣಾಚಾರ್ಯ ಜೊತೆಗೆ, ಶಿಲ್ಪಿ ಜಯಣ್ಣಾಚಾರ್ಯ ಜೊತೆಗೆ ಒಂದು ಚಿಕ್ಕವಾದಂತ ಒಂದು ಪ್ರಯತ್ನ, ಅವರ ಕಾವ್ಯ ಪ್ರತಿಭೆಯನ್ನ ನಾವು ಆಲಿಸುವಂತ ಒಂದು ಅವಕಾಶ ನಮ್ಗೆ ಸಿಕ್ತು.
ಹಾ.
ಆ, ಧನ್ಯವಾದಗಳು ಸರ್ ತಮ್ಗೆ.